ನಮಸ್ತೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಆಚಾರ್ಯ ಚಾಣಕ್ಯರು ನಮ್ಮ ಸ್ನೇಹಿತರೊಂದಿಗೆ, ಸಂಬಂಧಿಗಳೊಂದಿಗೆ, ಅಕ್ಕಪಕ್ಕದ ಜನರೊಂದಿಗೆ ನಾವು ಹೇಗೆ ಇರಬೇಕು ಎನ್ನುವುದರ ಬಗ್ಗೆ ಕೆಲವು ಮಾತುಗಳನ್ನು ತಿಳಿಸುತ್ತಾರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ನಾವು ತಡ ಮಾಡದೆ ವಿಡಿಯೋವನ್ನು ಶುರು ಮಾಡೋಣ. ಈ ವಿಡಿಯೋವನ್ನು ನೀವು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮತ್ತು ನೀವು ನಮ್ಮ ಚಾನಲ್ಗೆ ಹೊಸಬರಾದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕೊನೆಯಲ್ಲಿ ಒಂದು ಲೈಕ್ ಮತ್ತು ಕಮೆಂಟ್ ಮಾಡುವುದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಜೀವನದಲ್ಲಿ ಎಲ್ಲರೊಂದಿಗೂ ನಿರೀಕ್ಷೆಯನ್ನು ಇಟ್ಟುಕೊಳ್ಳಬೇಡಿ, ಏಕೆಂದರೆ ನಿಮ್ಮ ನಿರೀಕ್ಷೆಯಂತೆ ಜನರು ನಡೆಯಲಿಲ್ಲವೆಂದಾಗ ತುಂಬ ದುಃಖವಾಗುತ್ತದೆ. ಸತ್ಯವೇನೆಂದರೆ ಜನರು ತಮ್ಮ ಲಾಭಕ್ಕಾಗಿ ಬೇರೆಯವರನ್ನು ಬಳಸಿಕೊಳ್ಳುತ್ತಾರೆ. ನಿಮ್ಮ ನೋವಿನಿಂದ ಯಾರಿಗೇನೂ ಆಗಬೇಕಾಗಿಲ್ಲ. ಅದಕ್ಕಾಗಿ ನಿಮ್ಮ ಗಾಯಕ್ಕೆ ನೀವೇ ಆರೈಕೆ ಮಾಡಿಕೊಳ್ಳಬೇಕು. ಜಗತ್ತು ಎಲ್ಲಿಯವರೆಗೆ ನಿಮ್ಮನ್ನು ಹೊಗಳುತ್ತದೆ ಎಂದರೆ ನಿಮ್ಮಿಂದ ಪ್ರಯೋಜನ ಇರುವವರೆಗೂ ಮಾತ್ರ. ನಿಮ್ಮ ನೋವನ್ನು ಯಾರಿಗೂ ಹೇಳಬೇಡಿ, ಏಕೆಂದರೆ ಜನರು ಪ್ರದರ್ಶನ ಮಾಡುತ್ತಾರೆ, ತಮಾಷೆ ನೋಡುತ್ತಾರೆ ಅಷ್ಟೇ. ನಿಮ್ಮ ಪರಿಶ್ರಮದ ಫಲ ಎಲ್ಲರಿಗೂ ಕಾಣಿಸುತ್ತದೆ, ಆದರೆ ಅದರ ಹಿಂದಿನ ಸಂಘರ್ಷದ ಕತೆ ಯಾರೂ ಕೇಳುವುದಿಲ್ಲ. ಇದೇ ಜಗತ್ತಿನ ಕಠೋರ ಸತ್ಯವಾಗಿದೆ. ಜನರು ಪರಿಣಾಮ ನೋಡುತ್ತಾರೆ, ಪರಿಶ್ರಮ ಅಲ್ಲ. ಯಾರು ನಿಮ್ಮ ಮುಂದೆ ಜಾಸ್ತಿ ನಿಮ್ಮನ್ನು ಹೊಗಳುತ್ತಾರೆ, ಅವರೇ ನಿಮ್ಮ ಬೆನ್ನ ಹಿಂದೆ ಜಾಸ್ತಿ ತೆಗಳುತ್ತಾರೆ. ಇಂತಹ ಜನರು ಎರಡು ಮುಖದವರಾಗಿರುತ್ತಾರೆ. ಇಂಥವರಿಂದ ಸ್ವಲ್ಪ ಎಚ್ಚರಿಕೆಯಿಂದಲೇ ಇರಬೇಕು. ಪ್ರಪಂಚದಲ್ಲಿ ಯಾವ ಸಂಬಂಧಗಳು ಸತ್ಯವಾಗಿರುವುದಿಲ್ಲ ಸ್ನೇಹಿತರೆ. ಎಲ್ಲೋ ಒಂದು ಕಡೆಗೆ ಸ್ವಾರ್ಥ ಇದ್ದೇ ಇರುತ್ತದೆ. ಯಾರು ಏನೂ ಸ್ವಾರ್ಥವಿಲ್ಲದೆ ನಿಮ್ಮೊಂದಿಗೆ ಇರುತ್ತಾರೆ ಅಂದರೆ ಅವರೇ ನಿಮ್ಮ ಸತ್ಯವಾದ ಮಿತ್ರರಾಗಿರುತ್ತಾರೆ. ಸತ್ಯವೇನೆಂದರೆ ನೀವು ಸಫಲರಾದರೆ ಎಲ್ಲರೂ ನಿಮ್ಮ ಜೊತೆ ಇರುತ್ತಾರೆ, ಆದರೆ ಅಸಫಲರಾದರೆ ಯಾರೂ ಸಹಾಯ ಮಾಡಲ್ಲ. ಕಠೋರ ವಾಸ್ತವವೇನೆಂದರೆ ಯಾವ ಜನ ನಿಮ್ಮ ಅಸಫಲತೆಯ ಹಾಸ್ಯ ಮಾಡುತ್ತಾರೆ, ಅದೇ ಜನ ನಿಮ್ಮ ಸಫಲತೆಯಿಂದ ಜಾಸ್ತಿ ಈರ್ಷೆ ಪಡುತ್ತಾರೆ. ಇಂಥವರಿಂದ ದೂರ ಇರುವುದೇ ಒಳ್ಳೆಯದು, ಏಕೆಂದರೆ ಅವರೆಂದಿಗೂ ನಿಮ್ಮ ಸತ್ಯ ಜೊತೆಗಾರರು ಆಗಲು ಸಾಧ್ಯವಿಲ್ಲ. ಯಾರನ್ನು ನೀವು ಜಾಸ್ತಿ ಪ್ರೀತಿಸುತ್ತೀರಿ ಅವರೇ ಹೆಚ್ಚಾನೆಚ್ಚು ದುಃಖ ಕೊಡುತ್ತಾರೆ. ಏಕೆಂದರೆ ಯಾರಿಂದ ನಮ್ಮ ನಿರೀಕ್ಷೆಗಳು ಮುರಿಯುತ್ತವೆ ಆಗಲೇ ದುಃಖ ಆಗುವುದು. ಜಗತ್ತಿನಲ್ಲಿ ಎಲ್ಲರೂ ನಿಮ್ಮನ್ನು ಖುಷಿಯಿಂದ ಇರುವುದನ್ನು ನೋಡಲು ಬಯಸುವುದಿಲ್ಲ. ಕೆಲವರು ನಿಮ್ಮ ಖುಷಿಯಿಂದ ಹೊಟ್ಟೆ ಉರಿದುಕೊಳ್ಳುತ್ತಾರೆ ಮತ್ತು ನೀವು ಅಸಫಲರಾಗಲಿ ಎಂದು ಆಸೆ ಪಡುತ್ತಾರೆ. ಅದಕ್ಕಾಗಿ ನಿಮ್ಮ ಖುಷಿಯನ್ನು ನೀವೇ ಸಂಭಾಲನೆ ಮಾಡಿಕೊಳ್ಳಿ.
ಯಾರು ತಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವುದಿಲ್ಲ ಅವರಿಂದ ದೂರವಿರಿ, ಏಕೆಂದರೆ ಇಂಥವರು ಸುಧಾರಣೆ ಮಾಡಿಕೊಳ್ಳುವುದಿಲ್ಲ. ಸತ್ಯವೇನೆಂದರೆ ತಪ್ಪುಗಳನ್ನು ಸ್ವೀಕರಿಸುವುದರಲ್ಲಿಯೇ ನಿಮ್ಮ ಶಕ್ತಿ ಅಡಗಿರುತ್ತದೆ. ನಿಮ್ಮ ದೊಡ್ಡ ದುರ್ಬಲತೆ ಏನೆಂದರೆ ನೀವು ಎಲ್ಲರನ್ನು ಖುಷಿಪಡಿಸಲು ಪ್ರಯತ್ನ ಪಡುತ್ತೀರಿ. ನಿಜ ಅಂದರೆ ನೀವು ಎಲ್ಲರನ್ನು ಖುಷಿಪಡಿಸಲು ಸಾಧ್ಯವೇ ಇಲ್ಲ. ಅದಕ್ಕಾಗಿ ನೀವು ಖುಷಿಯಿಂದ ಬದುಕುವುದನ್ನು ಮೊದಲು ಕಲಿಯಬೇಕು. ನಿಮಗೆ ಸಹಾಯ ಮಾಡುವಂಥ ಜನರು ಬಹಳ ಕಡಿಮೆ ಇದ್ದಾರೆ. ಬೀಳಿಸುವಂಥ ಜನರು ಎಲ್ಲ ಕಡೆಗೂ ಸಿಗುತ್ತಾರೆ. ಆದ್ದರಿಂದ ನಿಮ್ಮ ಸಫಲತೆಯ ದಾರಿಯಲ್ಲಿ ನೀವೇ ಬಲಶಾಲಿಯಾಗಬೇಕು. ಬೇರೆಯವರ ಚಿಂತೆ ಮಾಡಬಾರದು. ಯಾವ ವ್ಯಕ್ತಿ ತನ್ನ ತಂದೆ ತಾಯಿಗೆ ಗೌರವ ಕೊಡುವುದಿಲ್ಲ ಅವರೆಂದಿಗೂ ಜೀವನದಲ್ಲಿ ಮುಂದೆ ಹೋಗುವುದಿಲ್ಲ. ಒಳ್ಳೆಯ ಜನರು ಯಾವಾಗಲೂ ಒಂಟಿಯಾಗಿಯೇ ಇರುತ್ತಾರೆ, ಏಕೆಂದರೆ ಜನರು ಅವರ ಒಳ್ಳೆಯತನವನ್ನು ದುರುಪಯೋಗ ಪಡೆದುಕೊಳ್ಳುತ್ತಾರೆ. ಬೇರೆಯವರನ್ನು ನೋಡಿ ಹೊಟ್ಟೆ ಉರಿದುಕೊಳ್ಳುವವರು ತಾವೆಂದಿಗೂ ಖುಷಿಯಾಗಿರಲು ಸಾಧ್ಯವಿಲ್ಲ. ದುಡ್ಡಿನಿಂದ ಖುಷಿಯನ್ನು ಖರೀದಿಸಬಹುದು, ಆದರೆ ಸತ್ಯವಾದ ಪ್ರೀತಿಯನ್ನಲ್ಲ. ನಿಮ್ಮ ಹತ್ತಿರ ಏನಿದೆ ಅದರಲ್ಲಿ ಖುಷಿಯಾಗಿರುವುದನ್ನು ಕಲಿಯಿರಿ, ಏಕೆಂದರೆ ಎಲ್ಲರ ಆಸೆಗಳು ಈಡೇರುವುದಿಲ್ಲ. ಯಾವ ಜನರ ಹತ್ತಿರ ತಮ್ಮ ಸ್ವಂತ ಕನಸುಗಳು ಇರುವುದಿಲ್ಲ, ಅವರು ಬೇರೆಯವರ ಕನಸನ್ನು ತುಂಡು ಮಾಡಲು ನೋಡುತ್ತಾರೆ. ಇಂತಹ ಜನರಿಂದ ದೂರವಿರಿ ಮತ್ತು ನಿಮ್ಮ ಕನಸನ್ನು ನನಸಾಗಿಸುವಂತಹ ದಾರಿಯಲ್ಲಿ ಮುಂದೆ ಸಾಗುತ್ತಾ ಇರಿ. ಎಲ್ಲಿಯವರೆಗೆ ನೀವು ನಿಮ್ಮನ್ನು ಬದಲಾಯಿಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಜಗತ್ತು ನಿಮಗೆ ಗೌರವ ಕೊಡುವುದಿಲ್ಲ. ಸಮಯ ಇಂಥ ಶಿಕ್ಷಕನೆಂದರೆ ಎಲ್ಲರಿಗೂ ಅವರ ಯೋಗ್ಯತೆಯನ್ನು ತೋರಿಸಿಬಿಡುತ್ತದೆ. ಏಳಿಗೆ ಯಾವತ್ತೂ ಒಮ್ಮೆಲೆ ಆಗುವುದಿಲ್ಲ ಸ್ನೇಹಿತರೆ. ಸೂರ್ಯನೂ ಸಹ ನಿಧಾನ ನಿಧಾನವಾಗಿ ಮೇಲೆ ಏರುತ್ತಾನೆ. ಧೈರ್ಯ ಮತ್ತು ತಪಸ್ಸು ಯಾರಲ್ಲಿ ಇದೆ ಅವರೇ ಈ ಜಗತ್ತಿಗೆ ಬೆಳಕು ತರುತ್ತಾರೆ. ಬೇರೆಯವರಿಂದ ವಾಪಸ್ ತೆಗೆದುಕೊಂಡಾಗ ನಿಮಗೆ ನೋವಾಗದಷ್ಟು ಮಾತ್ರ ಶಬ್ದಗಳು ನಮ್ಮ ಬಾಯಿಂದ ಬರಬೇಕು. ಅಹಂಕಾರ ಮತ್ತು ಸಂಸ್ಕಾರಕ್ಕೆ ತುಂಬ ವ್ಯತ್ಯಾಸ ಇದೆ. ಅಹಂಕಾರ ಬೇರೆಯವರನ್ನು ಬಾಗಿಸಿ ಖುಷಿ ಪಡುತ್ತದೆ, ಸಂಸ್ಕಾರ ಸ್ವಯಂ ತಾನು ಬಾಗಿ ಖುಷಿ ಪಡುತ್ತದೆ. ಸೇವೆ ಎಲ್ಲರದೂ ಮಾಡಿ, ಆದರೆ ಅಪೇಕ್ಷೆ ಯಾರೊಂದಿಗೂ ಬೇಡ, ಏಕೆಂದರೆ ಸೇವೆಗೆ ಸರಿಯಾದ ಬೆಲೆ ಕೇವಲ ಭಗವಂತ ಕೊಡುತ್ತಾರೆ. ಸತ್ಯ ಮತ್ತು ಅಸತ್ಯದ ಯುದ್ಧ ನಡೆಯುವಾಗ ಸತ್ಯ ಒಂಟಿಯಾಗಿರುತ್ತದೆ, ಅಸತ್ಯದ ಹಿಂದೆ ಮೂರ್ಖರ ಗುಂಪೇ ಇರುತ್ತದೆ. ವಾಸ್ತವದಲ್ಲಿ ನಿನ್ನ ಜೊತೆ ಕೇವಲ ನೀನೇ ಇರುವುದು ಎಂದು ಒಂಟಿಯಾಗಿದ್ದಾಗ ಮಾತ್ರ ಅನುಭವ ಆಗುತ್ತದೆ. ಯಾವಾಗ ನಮ್ಮ ಪರಿವಾರದ ಜನರು ಇಷ್ಟ ಆಗದೆ ಹೊರಗಿನ ಜನ ನಮಗೆ ಇಷ್ಟ ಆಗುತ್ತಿದ್ದಾರೆಂದರೆ ಅಂದುಕೊಳ್ಳಿ, ವಿನಾಶದ ಸಮಯ ಆರಂಭವಾಗಿದೆ. ಕ್ರೋಧ ಬಂದಾಗ ಸಿಟ್ಟು ಮಾಡುವುದರಲ್ಲಿ ಶಕ್ತಿ ಬೇಕಾಗಿಲ್ಲ, ಕೋಪ ಬಂದರೂ ಸುಮ್ಮನಿರುವುದರಲ್ಲಿ ಜಾಸ್ತಿ ಶಕ್ತಿ ಬೇಕಾಗುತ್ತದೆ.
ಎರಡು ಪ್ರಕಾರದ ವ್ಯಕ್ತಿಗಳು ಸ್ವರ್ಗದಲ್ಲಿ ಇರುವುದಕ್ಕಿಂತಲೂ ಜಾಸ್ತಿ ಮೇಲೆ ಇರುತ್ತಾರೆ. ಒಬ್ಬರು ಶಕ್ತಿಶಾಲಿ ಆಗಿದ್ದರೂ ಕ್ಷಮೆ ಮಾಡುವವರು, ಇನ್ನೊಬ್ಬರು ಬಡವರಿದ್ದರೂ ಏನಾದರೂ ದಾನ ಮಾಡುವಂಥವರು. ನಿರ್ಮಲ ಮನಸ್ಸಿನಿಂದ ಕೇಳಿದರೆ ಭಗವಂತ ಅದೃಷ್ಟದಲ್ಲಿ ಇರುವುದಕ್ಕಿಂತಲೂ ಜಾಸ್ತಿನೇ ಕೊಡುತ್ತಾರೆ. ಕೇವಲ ಜಗತ್ತಿನ ಮುಂದೆ ಗೆಲ್ಲುವಂಥವರೇ ವಿಜೇತರಲ್ಲ. ಯಾವ ಸಂಬಂಧಗಳಲ್ಲಿ ಯಾವಾಗ ಮತ್ತು ಎಲ್ಲಿ ಸೋಲಬೇಕೆಂದು ಗೊತ್ತಿದೆಯೋ ಅವರೇ ನಿಜವಾದ ವಿಜಯಿಯಾಗಿದ್ದಾರೆ. ನಿಮ್ಮ ವಿಶ್ವಾಸ ಒಂದು ಪರ್ವತವನ್ನು ಸರಿಸಬಹುದು, ಆದರೆ ನಿಮ್ಮ ಮನಸ್ಸಿನ ಸಂದೇಶ ಮತ್ತೊಂದು ಪರ್ವತವನ್ನೂ ಸೃಷ್ಟಿಸಬಹುದು. ನಮಗೆ ನಮ್ಮ ಮೇಲೆ ವಿಶ್ವಾಸ ಇರುವುದು ಬಹಳ ಮುಖ್ಯ ಸ್ನೇಹಿತರೆ, ಏಕೆಂದರೆ ನಮ್ಮ ದಾರಿಯಲ್ಲಿ ನಾವೊಬ್ಬರೇ ನಡೆಯುತ್ತೇವೆ. ಸಮಯ ಯಾವತ್ತೂ ಒಂದೇ ರೀತಿ ಇರುವುದಿಲ್ಲ. ಯಾರು ವಿನಾಕಾರಣ ಬೇರೆಯವರನ್ನು ಅಳಿಸುತ್ತಾರೆ ಅವರು ಒಂದು ದಿನ ಅಳಲೇಬೇಕಾಗುತ್ತದೆ. ಗುರಿ ತಲುಪುವುದರ ಭರವಸೆ ಬಿಡಬೇಡಿ. ಸೂರ್ಯ ಮುಳುಗುವುದರ ಜೊತೆಗೆ ಇನ್ನೊಂದು ಸೂರ್ಯೋದಯ ಆಗಿಯೇ ಆಗುತ್ತದೆ. ನೀರು ಕೊಳೆಯಾದರೆ ಅದನ್ನು ಅಲುಗಾಡಿಸಬಾರದು, ಶಾಂತವಾಗಿ ಬಿಟ್ಟು ಬಿಡಬೇಕು. ಅದರಿಂದ ಕೊಳೆ ತನ್ನಿಂತಾನೇ ಕೆಳಗಡೆ ಹೋಗುತ್ತದೆ. ಅದೇ ರೀತಿ ಜೀವನದಲ್ಲಿ ಸಂಕಟ ಬಂದಾಗ ಚಡಪಡಿಸದೆ ಶಾಂತರಾಗಿದ್ದು ನೋಡಿ, ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಯಾವಾಗಲೂ ಧನಕ್ಕಿಂತ ಉತ್ತಮ ಜ್ಞಾನವಾಗಿದೆ, ಏಕೆಂದರೆ ಧನವನ್ನು ನೀವು ರಕ್ಷಿಸಬೇಕು, ಜ್ಞಾನ ನಿಮ್ಮನ್ನು ರಕ್ಷಿಸುತ್ತದೆ. ನಿಮ್ಮ ಮಾತಿನ ಶಕ್ತಿಯನ್ನು ತಂದೆ ತಾಯಿ ಮುಂದೆ ತೋರಿಸಬಾರದು, ಏಕೆಂದರೆ ನಿಮಗೆ ಮಾತನಾಡುವುದನ್ನು ಕಲಿಸಿದ್ದೇ ಅವರು. ನೆನಪಿರಲಿ, ಸಮಯ ಮತ್ತು ಸ್ಥಿತಿ ಒಂದೇ ರೀತಿ ಇರುವುದಿಲ್ಲ. ಅದಕ್ಕಾಗಿ ಯಾರನ್ನೂ ಅವಮಾನಿಸಬೇಡಿ. ಅವಶ್ಯಕತೆಗಿಂತ ಜಾಸ್ತಿ ಬಾಗಿದರೆ ಮುಂದಿರುವ ವ್ಯಕ್ತಿಯ ಅಹಂಭಾವನೆ ಜಾಸ್ತಿ ಆಗುವುದು. ಅದಕ್ಕಾಗಿ ಅವಶ್ಯಕತೆ ಇದ್ದಷ್ಟು ಮಾತ್ರ ಬಾಗಬೇಕು. ಯಶಸ್ವಿಯಾಗಲು ಮಿತ್ರರ ಅವಶ್ಯಕತೆ ಇದೆ, ಆದರೆ ಜಾಸ್ತಿ ಯಶಸ್ವಿಯಾಗಲು ಒಳ್ಳೆಯ ಶತ್ರುಗಳ ಅವಶ್ಯಕತೆಯೂ ಇದೆ. ಜೀವನದ ಕೊನೆಯ ನೆಲೆ ಭಗವಂತನ ಮನೆಯಾಗಿದೆ. ಏನಾದರೂ ಒಳ್ಳೆಯ ಕೆಲಸ ಮಾಡಿ. ಅಲ್ಲಿ ಹೋಗುವಾಗ ಖಾಲಿ ಕೈಯಿಂದ ಹೋಗಬಾರದು. ಪ್ರಾರ್ಥನೆ ಮತ್ತು ಧ್ಯಾನ ಮನುಷ್ಯನಿಗೆ ಬಹಳ ಮುಖ್ಯವಾದವು. ಪ್ರಾರ್ಥನೆಯಲ್ಲಿ ಭಗವಂತ ನಿಮ್ಮ ಮಾತನ್ನು ಕೇಳಿಸಿಕೊಳ್ಳುತ್ತಾರೆ ಮತ್ತು ಧ್ಯಾನದಲ್ಲಿ ನೀವು ಭಗವಂತನ ಮಾತನ್ನು ಕೇಳಿಸಿಕೊಳ್ಳುತ್ತೀರಾ. ಬೇಡುವುದೇ ಆದರೆ ನಿಮ್ಮಲ್ಲಿರುವಂಥ ಸಾಮ್ರಾಟನಿಂದ ಬೇಡಿ. ಹೊರಗಡೆಯಂತೂ ಭಿಕ್ಷುಕರ ಗುಂಪೇ ಇದೆ. ಎಲ್ಲಿವರೆಗೂ ನೀವು ನಿಮ್ಮ ಕಷ್ಟಗಳು ಮತ್ತು ಸಮಸ್ಯೆಗೆ ಕಾರಣ ಬೇರೆಯವರು ಎಂದುಕೊಳ್ಳುತ್ತೀರೋ ಅಲ್ಲಿಯವರೆಗೆ ನಿಮ್ಮ ಕಷ್ಟಗಳಿಗೆ ಮತ್ತು ಸಮಸ್ಯೆಗಳಿಗೆ ಪರಿಹಾರ ಸಿಗುವುದಿಲ್ಲ. ಈ ಪ್ರಪಂಚದಲ್ಲಿ ಎಲ್ಲ ವ್ಯಕ್ತಿಗಳು ಬೇರೆ ಬೇರೆ ಆಗಿದ್ದಾರೆ. ಯಾರು ಯಾವ ರೀತಿ ಇದ್ದಾರೆ ಅವರನ್ನು ಅದೇ ರೀತಿ ಸ್ವೀಕರಿಸಿ. ಎಲ್ಲ ಮಾತುಗಳನ್ನು ಪೆಟ್ಟು ತಿಂದು ಕಲಿಯಬೇಕೆಂದೇನಿಲ್ಲ. ಬೇರೆಯವರ ತಪ್ಪುಗಳನ್ನು ನೋಡಿಯೂ ಸಹ ಪೆಟ್ಟು ತಿನ್ನದೆ ಮನುಷ್ಯ ಬಹಳಷ್ಟು ಕಲಿಬಹುದು. ಪ್ರತಿಯೊಂದು ಹೊಳೆಯುವ ವಸ್ತು ಚಿನ್ನ ಆಗಿರೋದಿಲ್ಲ. ಅದೇ ರೀತಿ ಒಳ್ಳೆಯ ವ್ಯಕ್ತಿಯಂತೆ ಕಾಣುವವರು ಸತ್ಯವಾಗಿರೋದಿಲ್ಲ.
ಜನರನ್ನು ಗುರುತಿಸುವುದನ್ನು ಕಲಿಯಿರಿ. ಹಾಗಾದರೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮತ್ತು ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.